ಏನಾಯ್ತು ಎಲೆಕ್ಷನಲ್ಲಿ? 33,990 ಓಟಲ್ಲಿ ಗೆದ್ದೆ. 33,990 ಓಟಲ್ಲಿ ಗೆದ್ದೆ ನಾನು.
ಪಾರ್ಲಿಮೆಂಟಲ್ಲಿ ಕೂಡ 89,000 ಬಂದಿದೆ.
ಪಾರ್ಲಿಮೆಂಟಲ್ಲಿ ಬಂದ್ಬಿಟ್ಟು ನನಗಿಂತ 5,000 ಓಟ್ ಪಾರ್ಲಿಮೆಂಟಲ್ಲಿ ಬಂತು.
ಅಸೆಂಬ್ಲಿಗಿಂತ 5,000 ಓಟ್ ಜಾಸ್ತಿ ಬಂತು.
ನನಗೇನು ತೊಗೊಂಡಿದ್ದೆ ಓಟು, ಅದಕ್ಕಿಂತ 5,000 ಚಿಲ್ಲರೆ ಓಟು ಜಾಸ್ತಿ ಬಂತು ಪಾರ್ಲಿಮೆಂಟಲ್ಲಿ. ಅಂದರೆ ಅಧಿಕಾರಿಗಳು ಯಾರಾದರೂ ತಪ್ಪು ಮಾಡಿಬಿಟ್ರೆ, ಜನ ತಪ್ಪು ಮಾಡಿಬಿಟ್ರೆ ಬಿಟ್ಬಿಡ್ಬೇಕಾ, ಇಲ್ಲ ರೋಲ್ ಕಾಲ್ ಇಸ್ಕೋಬೇಕಾ? ಹೇಳಿ ನೀವೇ ಡೈರೆಕ್ಷನ್, ನೀವು ಹೇಳ್ದಂಗೆ ಮಾಡ್ತೀನಿ. ರೋಲ್ ಕಾಲ್ ಇಸ್ಕೋಬೇಕಾ, ಪರ್ಸೆಂಟೇಜ್ ಇಸ್ಕೋಬೇಕಾ?
₹1 ಕೊಡ್ತದೆ ಕಾಫಿ ಕುಡಿಯೋದು.
ಎಲ್ಲಾದ್ರೂ ಇಸ್ಕೋಬೇಕು ಅಂತ ನೀವು ಹೇಳಿ, ನಾವು ಆ ಕೆಲಸ ಮಾಡೋಣ ಇನ್ಮೇಲೆ. ಒಳ್ಳೇದು ಮಾಡೋದು ತಪ್ಪಾ? ನೀರು ಹಾಕೊಡ್ಬಾರ್ದ ಕಾಲೇಜ್ಗಳಿಗೆ, ಸ್ಕೂಲ್ಗಳಿಗೆ? ಈ ಜನಕ್ಕೆ ಕುಡಿಯೋ ನೀರು ಕೊಡಬಾರ್ದಾ? ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಬಾರ್ದಾ? ಮಕ್ಕಳಿಗೆ ಬೋರ್ ಹಾಕಿ ಕೊಟ್ಟಿದ್ದು, ಆ ಬೋರ್ ಹಾಕಿ ಮೋಟ್ರ್ ಹಾಕಿ ಪಂಪ್ ಹಾಕಿ ನೀರು ಕೊಟ್ಟಿದ್ದು ತಪ್ಪಾ?
ಖಂಡಿತ
ಅದನ್ನು ಮೇಂಟೈನ್ ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ ಮೇಂಟೈನ್? ಇವಾಗ ನಿಮ್ಮ TV ಚಾನಲಿಂದ ನಿಮ್ಮ ಕ್ಯಾಮ್ರಾ ಕೊಟ್ಟಿದ್ದಾರೆ, ವೈರ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಮೇಂಟೈನ್ ಮಾಡೋ ಜವಾಬ್ದಾರಿ ಯಾರ್ದು? ನಿಮ್ಮ ಕೈಯಲ್ಲಿ ತಾನೇ ಇರುತ್ತೆ, ನೀವು ತಾನೇ ಮಾಡ್ಕೋಬೇಕು ಅದನ್ನ. ನೀವೇ ಕೆಳಗಡೆ ಹೊಡೆದ್ಬಿಟ್ಟು ನಾನು ಹೊಡೆದಿಲ್ಲ, ಅದೆಲ್ಲ ಬಿದ್ದು ಕಾಕೆ ಬಂದ್ಬಿಟ್ಟು ತಳ್ಳಿಬಿಡ್ತು ಅಂತ ಹೇಳಿದ್ರೆ ಯಾರಾದ್ರೂ ಒಪ್ಪೋ ವಿಚಾರನದು?
ಕಿತ್ತೋಯ್ತು.
ನಾನು ಇದಕ್ಕೆಲ್ಲ ಕಾಂಪ್ರಮೈಸ್ ಆಗೋ ಪ್ರಶ್ನೆನೇ ಇಲ್ಲ. ಇಲ್ಲ, ಜನಕ್ಕೆ ಅಭಿವೃದ್ಧಿ ಬೇಡ, ಜನಕ್ಕೆ ಒಳ್ಳೆ ಕೆಲಸ ಬೇಡ, ರೋಲ್ ಕಾಲ್ ಮಾಡೋಣ, ಆರಾಮಾಗಿ ಮಜಾ ಮಾಡ್ಕೊಂಡು ಇರ್ತೀನಿ. ನನಗೇನಿಲ್ಲ, ನನಗೆ ಅಭಿವೃದ್ಧಿ ದೃಷ್ಟಿ, ನನಗೆ ಬೇರೆ ಯಾವುದು ದೃಷ್ಟಿ ಇಲ್ಲ, ಯಾವುದು ಆಸೆ ದೃಷ್ಟಿ ಇಲ್ಲ. ಇವತ್ತು ನಾನು ಹೆಂಗಿರ್ತೀನೋ ನಾಳೆನೂ ಹಂಗೆ ಇರ್ತೀನಿ, ನಾಳಿದ್ದು ಹಂಗೆ ಇರ್ತೀನಿ.
ಅಲ್ಲ, ಅವ್ರಿಗೇನೋ ಬೇಸರ ಆಗಿದ್ರೆ ವಿಷಾದ ವ್ಯಕ್ತಪಡಿಸ್ತೀರಾ ಸರ್?
ಏನು ಬೇಸರ ಆಗುವಂಥದ್ದು ಏನೋ ಮಾತಾಡೇ ಇಲ್ಲ ನಾನು, ಬೇಸರ ಆಗುವಂಥ ಮಾತಾಡೇ ಇಲ್ಲ. 3200 ಜನ ಮಕ್ಕಳಿದ್ದಾರೆ, ಅವ್ರಿಗೆ ಬೇಸರ ಆಗಿಲ್ವಾ?
ಅವ್ರಿಗೆ ಬೇಸರ ಆಗಿದೆಯಲ್ಲ.
ಆ ಮಕ್ಕಳು ತಾನೇ ಕಂಪ್ಲೇಂಟ್ ಮಾಡಿದ್ದು.
ಮಕ್ಕಳಿಗಾಗಿಲ್ಲ,
ಆ 3200 ಜನ ಮಕ್ಕಳಿಗೆ ಬೇಸರ ಆಗಿಲ್ವಾ?
ಪೇರೆಂಟ್ಸ್.
ಟೀಚರ್ಸ್ಗೆ ಬೇಸರ ಆಗಿಲ್ವಾ? ಟೀಚರ್ಸ್ ಟಾಯ್ಲೆಟ್ ಇಲ್ಲ ಅಂತ ಹೇಳ್ತಾರೆ, ನೀರಿಲ್ಲ ಅಂತ ಹೇಳ್ತಾರೆ, ಅದು ಬೇಸರ ಪಡೋದು ಬೇಡವಾ ನಾವು? ಅಂದ್ರೆ ಟೀಚರ್ಸ್ಗೆ ಅವರಿಗೆಲ್ಲ ಟಾಯ್ಲೆಟ್ ಇಲ್ಲದೆ ಅವ್ರನ್ನ ನಾವು ಬೈಲಲ್ಲಿ ಕಳಿಸ್ಬೇಕಾ? ಈ ಕಾಲದಲ್ಲೂ, ಇಂಥ ಒಂದು ಕಾಲದಲ್ಲಿ ಅವ್ರನ್ನ ಬೈಲಲ್ಲಿ ಕಳಿಸ್ಬೇಕಾ? ಇರೋದನ್ನ ಕರೆಕ್ಟಾಗಿ ಯಾಕೆ ಮೇಂಟೈನ್? ಸರಿ, ನೀರಿಲ್ಲದೆ ಇದ್ರೆ ಓಕೆ, ಯಾಕೆ ನೀರಿರೋದನ್ನ ಯಾಕೆ ಮೇಂಟೈನ್ ಮಾಡಿಲ್ಲ? ಅದನ್ನು ನಾವೇ ಮಾಡ್ಬೇಕಾ? ಬಂದು ತೊಳಿಬೇಕಾ ನಾವೇನಾದ್ರೂ ಬಂದು? ತಿಳ್ಕೊಬೇಕು ಜನನು. ಎಲ್ಲಾದ್ರೂ ಯಾರಾದ್ರೂ ಒಂದು ತಪ್ಪು ಮಾಡಿದಾಗ ತಪ್ಪಿಗೆ ಒಂದು ಅರ್ಥ ಇರುತ್ತೆ, ಇಲ್ಲ ಒಂದು ಒಳ್ಳೇದು ಮಾಡಿದಾಗ ಅದಕ್ಕೊಂದು ಅರ್ಥ ಇರುತ್ತೆ. ಅದೆಲ್ಲ ತಿಳ್ಕೊಬೇಕಾಗ್ತದೆ ಜನ. ಏನೋ ಸಿಕ್ಕಿದೆ ಅಂತ ಏನೋ ಮಾತಾಡೋದಲ್ಲ.
Okay, thank you, thank you Suresh.
Thank you, thank you.